ಇಡೀ ಹೋಟೆಲ್ ಅತಿಥಿಗಳಿಂದ ತುಂಬಿತ್ತು. ಅದರಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು ಮತ್ತು ಸಮಾಜದ ಮೇಲ್ವರ್ಗದ ಜನರು ಸೇರಿದ್ದರು. ಪಾರ್ಟಿಯಲ್ಲಿ ಸೇರಿದ ಜನರು ತಮ್ಮೊಳಗೆ ನಗುತ್ತಾ ಮಾತನಾಡುತ್ತಿದ್ದರು. ಆದರೆ ಯಾವಾಗಲೂ ಪಾರ್ಟಿಯ ಕೇಂದ್ರಬಿಂದುವಾಗಿದ್ದ ಅಭಿನವ್ ಇಂದು ಒಂದು ಮೂಲೆಯಲ್ಲಿ ಸದ್ದಿಲ್ಲದೆ ನಿಂತಿದ್ದ ಮತ್ತು ಅವನು ಆಳವಾದ ಯೋಚನೆಯಲ್ಲಿ ಮುಳುಗಿದ್ದನು. ನೋವು ಮತ್ತು ಚಡಪಡಿಕೆ ಅವನ ಕಣ್ಣುಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸುತ್ತಿದ್ದವು. ಅವನಿಗೂ ಸುಸ್ತು ಸಹ ಆಗುತ್ತಿತ್ತು. ಅವನು ಕೆಲವು ದಿನಗಳಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದ. ಅವನ ಹೆಂಡತಿ ಶೀಲಾ ಅವನನ್ನು ನೋಡಿ, ನೀವು ಚೆನ್ನಾಗಿದ್ದೀರಾ ಎಂದು ಮೃದುವಾಗಿ ಕೇಳಿದಳು. ಅವಳ ಧ್ವನಿಯಲ್ಲಿ ಕಳವಳವಿತ್ತು. ಅಭಿನವ್ಗೂ ತನ್ನ ಹೆಂಡತಿ ತೊಂದರೆ ಕೊಡಲು ಬಯಸಲಿಲ್ಲ. ಆದ್ದರಿಂದ ಅವನು ತನ್ನ ಆತಂಕವನ್ನು ಮರೆಮಾಡುತ್ತಾ, ಹೌದು, ನಾನು ಚೆನ್ನಾಗಿದ್ದೇನೆ ಎಂದನು. ಅಷ್ಟರಲ್ಲಿ ಅಭಿನವ್ ತಾಯಿ ಸುಮತಿ ಅಲ್ಲಿಗೆ ಬಂದಳು. ಆಗ ಅವಳು, ಅಭಿನವ್, ನಿನಗೆ ಹುಷಾರಿಲ್ಲ ಅನಿಸುತ್ತದೆ. ನೀನು ಪಾರ್ಟಿಯ ವಾತಾವರಣವನ್ನು ಹಾಳು ಮಾಡಬೇಡ ಎಂದು ಹೇಳಿದಳು. ನೀನು ನಿನ್ನ ಹೆಂಡತಿಯೊಂದಿಗೆ ಮನೆಗೆ ಹೋಗು. ಇದನ್ನು ಕೇಳಿ ಅಭಿನವ್ ಸ್ವಲ್ಪ ಆಘಾತಕ್ಕೊಳಗಾದನು. ಶೀಲಾ ಕೂಡ ಆಶ್ಚರ್ಯದಿಂದ ತನ್ನ ಅತ್ತೆಯ ಮುಖವನ್ನು ನೋಡತೊಡಗಿದಳು. ಅಷ್ಟು ಹೇಳಿ ಸುಮತಿ ಅತಿಥಿಗಳ ಕಡೆ ನಗುತ್ತಾ ಹೋದರು. ಅಭಿನವ್ಗೆ ತಾಯಿ ಆಡಿದ ಮಾತುಗಳನ್ನು ಕೇಳಿ ಬೇಜಾರು ಆಯಿತು. ತನ್ನ ತಾಯಿಗೆ ನನ್ನ ಬಗ್ಗೆ ಕಾಳಜಿ ಇಲ್ಲವೇ? ಅವನು ಮತ್ತೇನೂ ಮಾತನಾಡದೆ ಅವನ ಹೆಂಡತಿಯೊಂದಿಗೆ ಮನೆಗೆ ಬಂದನು. ಅಭಿನವ್ಗೆ ಇತ್ತೀಚಿನ ದಿನಗಳಲ್ಲಿ ತನ್ನ ತಾಯಿಯ ವರ್ತನೆ ಬದಲಾಗುತ್ತಿದೆ ಎಂದು ತಿಳಿದನು. ಇದು ಅವನ ಮನಸ್ಸಿಗೆ ನೋವನ್ನುಂಟು ಮಾಡುತ್ತಿತ್ತು. ಕಳೆದ ಕೆಲವು ತಿಂಗಳುಗಳಿಂದ ಅಭಿನವ್ ಆರೋಗ್ಯವು ನಿಧಾನವಾಗಿ ಹದಗೆಡುತ್ತಿತ್ತು. ಅವನು ಔಷಧಿ ಮತ್ತು ಆಸ್ಪತ್ರೆಗಳಿಗೆ ಭೇಟಿ ನೀಡುವುದರಲ್ಲಿ ಸುಸ್ತಾಗಿದ್ದನು. ಅದೇ ರೀತಿ ಶೀಲಾ ಕೂಡ ಜೀವನದಲ್ಲಿ ಅವಳ ಗಂಡನಿಗೆ ಹೆಚ್ಚುತ್ತಿರುವ ಅನಾರೋಗ್ಯ ಮತ್ತು ಅವಳ ಅತ್ತೆಯ ಮಾತುಗಳನ್ನು ಕೇಳಿ ಬೇಸತ್ತು ಹೋಗಿದ್ದಳು. ಮನೆಯ ವಾತಾವರಣ ಸಹ ಬದಲಾಗಿತ್ತು. ಮನೆಯಲ್ಲಿ ತಿಳುವಳಿಕೆ ಮತ್ತು ಪ್ರೀತಿಯ ಬದಲು ಅತ್ತೆಯ ಆದೇಶ ಮತ್ತು ಕಠೋರ ನುಡಿಗಳು ದಿನವೂ ಕೇಳಬೇಕಾಗಿತ್ತು. ಅಭಿನವನ ಅನಾರೋಗ್ಯ ಹೆಚ್ಚುತ್ತಲೇ ಇತ್ತು. ಈ ಬಾರಿ ಡಾಕ್ಟರ್ ಅವರಿಗೆ ಕ್ಯಾನ್ಸರ್ ಇದೆ ಎಂದು ಹೇಳಿದರು ಮತ್ತು ಚಿಕಿತ್ಸೆಗೆ ತುಂಬಾ ಹಣ ಖರ್ಚಾಗುತ್ತದೆ ಎಂದು ಹೇಳಿದರು. ಆಗ ಸುಮತಿ ಆಘಾತಕ್ಕೆ ಒಳಗಾದರು. ಅವಳು ತನ್ನ ಸೊಸೆಯನ್ನು, ನೀನು ನನ್ನ ಮಗನಿಗೆ ಹೆಂಡತಿಯಾಗಿ ಮನೆಗೆ ಬಂದಾಗಿನಿಂದ ಎಲ್ಲವೂ ಹೀಗೇ ಆಗುತ್ತಿದೆ. ಮೊದಲು ನನ್ನ ಮಗ ಸಂಪಾದಿಸುತ್ತಿದ್ದನು ಮತ್ತು ಈಗ ಅವನು ಅನಾರೋಗ್ಯದಿಂದ ಬಳಲುತ್ತಿದ್ದಾನೆ ಎಂದು ಹೀಯಾಳಿಸಿದಳು. ಆಗ ಶೀಲಾ ದಿಗ್ಭ್ರಮೆಗೊಂಡು, ನನ್ನಿಂದ ಇದೆಲ್ಲ ಹೇಗೆ ಎಂದು ಯೋಚಿಸಲು ಪ್ರಾರಂಭಿಸಿದಳು. ನಾನು ಈ ಎಲ್ಲ ವಿಷಯಗಳಿಂದ ಸಂತೋಷವಾಗಿದ್ದೇನೆಯೇ? ಎಲ್ಲವನ್ನೂ ಯೋಚನೆ ಮಾಡಿ ಅವಳು ತುಂಬಾ ಅಳಲು ಪ್ರಾರಂಭಿಸಿದಳು. ಆಗ ಮತ್ತೆ ಅವಳ ಅತ್ತೆ, ಈಗ ಅಳುವ ಮೂಲಕ ದುರದೃಷ್ಟವನ್ನು ಹರಡಬೇಡ ಎಂದು ಜೋರಾಗಿ ಹೇಳಿದರು. ಶೀಲಾ ಪ್ರತಿದಿನ ಬೆಳಿಗ್ಗೆ ಬೇಗ ಏಳುತ್ತಿದ್ದಳು. ಅಡುಗೆ ಮನೆಯನ್ನು ನೋಡಿಕೊಳ್ಳುತ್ತಿದ್ದಳು. ಮನೆಯನ್ನು ಸ್ವಚ್ಛ ಮಾಡುತ್ತಿದ್ದಳು. ನಂತರ ಅಭಿನವ್ನನ್ನು ನೋಡಿಕೊಳ್ಳುವುದರಲ್ಲಿ ದಿನವನ್ನು ಕಳೆಯುತ್ತಿದ್ದಳು. ಆದರೆ ಈಗ ಅವಳ ಅತ್ತೆ ಮಾಡುತ್ತಿದ್ದ ಕೆಲವು ಕೆಲಸಗಳನ್ನು ಶೀಲಾನೇ ಮಾಡಬೇಕಾಗಿತ್ತು. ಹೊರಗಿನಿಂದ ಹಾಲು, ತರಕಾರಿಗಳನ್ನು ತರಬೇಕಾಗಿತ್ತು. ಕರೆಂಟ್ ಬಿಲ್ ಸಹ ಅವಳೇ ಪಾವತಿಸಬೇಕಾಗಿತ್ತು. ಎಲ್ಲವನ್ನೂ ಶೀಲಾಳ ಹೆಗಲ ಮೇಲೆ ಹಾಕಿದಳು. ಅವಳ ಅತ್ತೆ ಹೇಳಿದಳು, ಈಗ ನಿನ್ನ ಗಂಡ ಯಾವುದೇ ಕೆಲಸ ಮಾಡುವುದಿಲ್ಲ, ಆದ್ದರಿಂದ ನೀನು ಎರಡು ಪಟ್ಟು ಜವಾಬ್ದಾರಿಯನ್ನು ಹೊರಬೇಕಾಗುತ್ತದೆ. ಅದೇ ಸಮಯದಲ್ಲಿ ಅವಳ ಕಿರಿಯ ಮಗನ ಹೆಂಡತಿಗೆ ಯಾವುದೇ ಕೆಲಸ ಮಾಡಲು ಹೇಳಲಿಲ್ಲ. ಅವಳ ಗಂಡ ಬಹಳಷ್ಟು ಹಣವನ್ನು ಬಿಟ್ಟು ಹೋಗಿದ್ದನು. ಆದ್ದರಿಂದ ಆ ಹಣದಿಂದ ಅವಳು ಮನೆಯನ್ನು ಆರಾಮಾಗಿ ನಡೆಸಬಹುದಿತ್ತು. ಪ್ರತಿದಿನವೂ ಏನಾದರೂ ಹೇಳುತ್ತಿದ್ದರು ಶೀಲಾಗೆ, ಅಭಿನವ್ ಈಗ ದುಡಿಯುತ್ತಿಲ್ಲ, ನಿನ್ನ ಗಂಡ ಸಂಪಾದಿಸುವುದಿಲ್ಲ, ಆದ್ದರಿಂದ ಕಡಿಮೆ ತಿನ್ನು, ವಸ್ತುಗಳನ್ನು ಸರಿಯಾಗಿ ಬಳಸು ಎಂದು ಹೇಳಲು ಪ್ರಾರಂಭಿಸಿದಳು. ಪ್ರತಿಯೊಂದು ವಿಷಯದಲ್ಲೂ ಶೀಲಾಗೆ ಬೈಯುತ್ತಿದ್ದರು. ಶೀಲಾ ಧೈರ್ಯದ ಬದಲು ಹೀಯಾಳಿಸಿ ಮಾತನಾಡುವುದು ಹೆಚ್ಚಾಗಿತ್ತು. ಕೆಲವೊಮ್ಮೆ ಅವಳ ಅಡುಗೆ ಮನೆಯ ವಸ್ತುಗಳನ್ನು ನೋಡುತ್ತಿದ್ದಳು. ಕೆಲವೊಮ್ಮೆ ಅವಳು ಫ್ಯಾನ್ ಹಚ್ಚಿದರೆ ಕರೆಂಟ್ ಬಿಲ್ ಕಡೆ ಬೆರಳು ತೋರಿಸುತ್ತಿದ್ದಳು ಮತ್ತು ಅದೇ ಮಾತನ್ನು ಪದೇ ಪದೇ ಹೇಳುತ್ತಿದ್ದರು, ನನ್ನ ಮಗ ಸಂಪಾದಿಸುವುದಿಲ್ಲ, ಆದ್ದರಿಂದ ನಾನು ಇದನ್ನೆಲ್ಲ ನೋಡಿಕೊಳ್ಳಬೇಕು. ಒಂದು ತಿಂಗಳ ನಂತರ ವೈದ್ಯರು ಅಭಿನವ್ಗೆ ಕೆಲವು ಹೊಸ ಪರೀಕ್ಷೆಗಳನ್ನು ಬರೆದುಕೊಟ್ಟರು. ಎರಡು ಮೂರು ಔಷಧವನ್ನು ಬದಲಾಯಿಸಿದರು. ಡಾಕ್ಟರ್ ಫೀಸ್, ಔಷಧಿಗಳ ಬೆಲೆ ಮತ್ತು ಎಲ್ಲಾ ವರದಿಗಳನ್ನು ನೋಡಿ ಶೀಲಾ ಭಯಭೀತಳಾದಳು ಮತ್ತು ದಿಗ್ಭ್ರಮೆಗೊಂಡಳು. ಏಕೆಂದರೆ ಅವಳ ಅತ್ತೆ ನನ್ನ ಮೇಲೆ ಇನ್ನಷ್ಟು ಕೋಪಗೊಳ್ಳುತ್ತಾರೆಂದು ಅವಳಿಗೆ ತಿಳಿದಿತ್ತು. ಮನೆಗೆ ತಲುಪಿದ ನಂತರ ಅವಳ ಅತ್ತೆಯ ಮುಖ ಇನ್ನಷ್ಟು ಸಿಟ್ಟಿನಿಂದ ಕೂಡಿತ್ತು. ಮನೆಗೆ ತಲುಪಿದ ನಂತರ ಅವಳ ಅತ್ತೆ ಹೇಳಲು ಪ್ರಾರಂಭಿಸಿದಳು, ಇತ್ತೀಚಿನ ದಿನಗಳಲ್ಲಿ ಡಾಕ್ಟರ್ ತುಂಬಾ ಬಿಲ್ ಮಾಡಿದ್ದಾರೆ. ಅವರ ಬಿಲ್ ಮತ್ತು ಔಷಧಿಗಳನ್ನು ಸೇರಿ ಹತ್ತು ಸಾವಿರ ಬಿಲ್ ಮಾಡಿದ್ದಾರೆ. ಅದಕ್ಕಾಗಿ ನಾನು ಇಂದು ಔಷಧಿಗಳನ್ನು ತೆಗೆದುಕೊಳ್ಳಲಿಲ್ಲ. ನಾವು ಅಷ್ಟು ಶ್ರೀಮಂತರಲ್ಲ. ಅಭಿನವ್, ನೀನು ಒಂದು ಕೆಲಸ ಮಾಡು, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿ, ಚಿಕಿತ್ಸೆ ಉಚಿತವಾಗಿ ನೀಡಲಾಗುತ್ತದೆ ಎಂದು ಸುಮತಿ ನಿಧಾನವಾಗಿ ಮಗನಿಗೆ ಹೇಳಿದಳು. ಆದರೆ ಅಮ್ಮ, ಅಲ್ಲಿ ತುಂಬಾ ಜನರ ಸಾಲುಗಳು ಉದ್ದವಾಗಿರುತ್ತವೆ ಮತ್ತು ಅಭಿನವ್ ಅವರ ಆರೋಗ್ಯ ತುಂಬಾ ಕೆಟ್ಟದಾಗಿದೆ. ಆಗ ಅವಳ ಅತ್ತೆ ಹೇಳಿದರು, ನಾನು ನಿಮ್ಮನ್ನು ಜೀವನದುದ್ದಕ್ಕೂ ನಿಮ್ಮನ್ನೇ ನೋಡಿಕೊಳ್ಳುತ್ತೇನೆ ಎಂದು ಒಪ್ಪಂದವನ್ನು ತೆಗೆದುಕೊಂಡಿಲ್ಲ. ನನ್ನ ಬಳಿ ಅಷ್ಟು ಹಣವೂ ಸಹ ಇಲ್ಲ. ಆ ದಿನ ಸುಮತಿಯವರ ಕಿರಿ ಮಗ ರೋಹಿತ್, ಅಮ್ಮ ನನಗೆ ಖಾಸಗಿ ಕಂಪನಿಯಲ್ಲಿ ಕೆಲಸ ಸಿಕ್ಕಿದೆ ಅಂದ. ಅದನ್ನು ಕೇಳಿ ಸುಮತಿ ಸಂತೋಷಪಟ್ಟಳು. ಅವನನ್ನು ಪ್ರೀತಿಯಿಂದ ತಬ್ಬಿಕೊಂಡಳು. ವಾವ್, ಈಗ ನನ್ನ ರೋಹಿತ್ ಸಂಪಾದಿಸುತ್ತಿದ್ದಾನೆ. ಅವನು ನನ್ನನ್ನು ನೋಡಿಕೊಳ್ಳುತ್ತಾನೆ. ಅವನೇ ನನ್ನ ವೃದ್ಧಾಪ್ಯದ ಆಧಾರ ಎಂದಳು. ಅಭಿನವ್ ಮತ್ತು ಶೀಲಾಗೆ ಕೇಳುವಂತೆ ಉದ್ದೇಶಪೂರ್ವಕವಾಗಿ ಹೀಗೆ ಹೇಳಿದಳು. ತಾಯಿಯ ಮಾತುಗಳನ್ನು ಕೇಳಿ ಅಭಿನವ್ಗೆ ನಾನು ನನ್ನ ತಾಯಿಗೆ ಒಂದು ಹೊರೆ ಎಂಬಂತೆ ಭಾಸವಾಯಿತು. ಅವನು ಮನಸ್ಸಿನಲ್ಲಿ ಅಂದುಕೊಂಡು ತಲೆಯನ್ನು ಬಾಗಿಸಿದನು. ಮಾರನೇ ದಿನ ಶೀಲಾ ಅಭಿನವ್ನನ್ನು ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋದಳು ಮತ್ತು ಅವನ ಚಿಕಿತ್ಸೆ ಅಲ್ಲಿಂದ ಪ್ರಾರಂಭವಾಯಿತು. ಅಲ್ಲಿ ರೋಹಿತ್ ತಾನು ಸಂಪಾದಿಸುತ್ತಿದ್ದೇನೆ ಎಂದು ತುಂಬಾ ಹೆಮ್ಮೆ ಪಡುತ್ತಿದ್ದನು. ಒಂದು ತಿಂಗಳ ನಂತರ ಅವನಿಗೆ ಸಂಬಳ ಸಿಕ್ಕಾಗ ಅವನು ತನ್ನ ತಾಯಿಗೆ, ಅಮ್ಮ, ನನ್ನ ಅಣ್ಣ ಮತ್ತು ಅತ್ತಿಗೆ ನನ್ನಂತೆ ಕಷ್ಟಪಟ್ಟು ಕೆಲಸ ಮಾಡುತ್ತಿಲ್ಲ. ಅವರು ನನ್ನ ಸಂಬಳದಲ್ಲಿ ತಿನ್ನುತ್ತಿದ್ದಾರೆ. ನನ್ನ ಸಂಬಳ ಇಡೀ ಮನೆ ನಡೆಸಲು ಸಾಕಾಗುವುದಿಲ್ಲ ಎಂದು ಹೇಳಿದನು. ಸುಮತಿ ಆಳವಾದ ಉಸಿರನ್ನು ತೆಗೆದುಕೊಳ್ಳುತ್ತಾ, ನನಗೆ ಗೊತ್ತು ಮಗನೇ, ಇಷ್ಟು ತಿಂಗಳುಗಳಿಂದ ನಾನು ಇವರ ಹೊರೆಯನ್ನು ಹೊತ್ತುಕೊಂಡಿದ್ದೇನೆ. ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ರೋಹಿತನಿಗೆ ಹೇಳಿ ಒಳಗೆ ಹೋಗುತ್ತಾಳೆ. ಶೀಲಾಳನ್ನು ಅತ್ತೆ ಸುಮತಿ ಪ್ರತಿಯೊಂದು ವಿಷಯಕ್ಕೂ ಕೆಣಕುತ್ತಿದ್ದಳು. ಮನೆಯ ಖರ್ಚಿನ ಬಗ್ಗೆ ಪ್ರತಿ ಸಲ ಹೇಳುತ್ತಿದ್ದಳು. ಒಂದು ದಿನ ಶೀಲಾ ತನ್ನ ಗಂಡನಿಗೆ ಹಾಲು ತೆಗೆದುಕೊಂಡು ಹೋಗುತ್ತಿದ್ದಾಗ ಅವಳ ಅತ್ತೆ, ಸೊಸೆ, ನೀನು ಹಾಲಿಗೆ ನೀರು ಸೇರಿಸಿ ತೆಗೆದುಕೊಂಡು ಹೋಗು, ನಿಮಗೆ ಅಷ್ಟೊಂದು ಹಾಲು ಇನ್ನು ಸಿಗುವುದಿಲ್ಲ ಎಂದು ಹೇಳಿದಳು. ಆಗ ಶೀಲಾ, ಅತ್ತೆ, ಅವರಿಗೆ ಹುಷಾರಿಲ್ಲ, ಅವರು ಗುಣವಾಗಲು ಅವರಿಗೆ ಶುದ್ಧ ಹಾಲು ಬೇಕು. ಆಗ ಅತ್ತೆ ಕೋಪದಿಂದ, ನೀನು ನನಗೆ ಕಲಿಸುತ್ತಿರುವೆಯಾ? ನಾನು ಇಷ್ಟು ವರ್ಷಗಳಿಂದ ಮನೆ ನಡೆಸುತ್ತಿದ್ದೇನೆ ಮತ್ತು ಈಗ ನೀನು ಈ ಮನೆಯನ್ನು ಆಳಲು ಬರುತ್ತಿದ್ದೀಯಾ? ಇದು ನಿಮ್ಮ ಮನೆಯೇ? ಆಗ ಶೀಲಾ, ಅತ್ತೆ, ನಿಮ್ಮ ನಡವಳಿಕೆ ದಿನದಿಂದ ದಿನಕ್ಕೆ ಬದಲಾಗುತ್ತಿದೆ, ನಾನು ನೋಡುತ್ತಿದ್ದೇನೆ. ಮನೆಯನ್ನು ಹೇಗೆ ನಡೆಸುವುದು ಎಂದು ನಮಗೂ ತಿಳಿದಿದೆ ಎಂದು ಹೇಳಿದಳು. ಆಗ ಸುಮತಿಗೆ ಕೋಪ ಬಂದು, ಈಗ ನೀವು ಮನೆಯನ್ನು ಬಿಟ್ಟು ಹೋಗುವುದು ಉತ್ತಮ ಎಂದು ಕಠೋರವಾಗಿ ಹೇಳಿದಳು. ಮನೆಯಲ್ಲಿ ಸಂಪೂರ್ಣ ಮೌನ ಆವರಿಸಿತು. ಅಭಿನವ್ ಕೋಣೆ ಬಾಗಿಲಲ್ಲಿ ನಿಂತಿದ್ದ. ಅವನು ಸಮಾಧಾನವಾಗಿ ಹೇಳಿದ, ಅಮ್ಮ, ಇದು ನನ್ನ ಮನೆ ಅಲ್ಲವೇ? ನಾನು ಎಲ್ಲಿಗೂ ಹೋಗುವುದಿಲ್ಲ ಎಂದನು. ನಂತರ ಅವಳು ಕೋಪದಿಂದ ಹೇಳಿದಳು, ನಾನು ನಿನ್ನನ್ನು ಬೇಡಿಕೊಳ್ಳುತ್ತಿಲ್ಲ, ನಾನು ನಿನಗೆ ಆದೇಶ ಮಾಡುತ್ತಿದ್ದೇನೆ. ನೀವು ಮನೆಯನ್ನು ಬಿಟ್ಟು ಹೋಗಬೇಕು. ನಿನ್ನ ಹೆಂಡತಿ ಮನೆಯಲ್ಲಿ ಇರಲು ಯೋಗ್ಯವಾದವಳು ಅಲ್ಲ ಮತ್ತು ಬೇರೆ ಯಾರೂ ನಿನ್ನ ಸೇವೆ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ನೀನು ನಿನ್ನ ಹೆಂಡತಿಯೊಂದಿಗೆ ಈ ಮನೆ ಬಿಟ್ಟು ಹೋಗಬೇಕು. ಆಗ ಅಭಿನವ್ ಸಣ್ಣ ಧ್ವನಿಯಲ್ಲಿ ಹೇಳಿದ, ಸರಿ ಅಮ್ಮ, ನಾವು ಮನೆಯನ್ನು ಬಿಟ್ಟು ಹೋಗುತ್ತೇವೆ. ಆದರೆ ಒಂದು ದಿನ ನಿಮಗೆ ನಮ್ಮ ಅವಶ್ಯಕತೆ ಇರುತ್ತದೆ ಮತ್ತು ನಿಮ್ಮ ಸೊಸೆ ನಿಮಗೆ ಎಷ್ಟು ಸೇವೆ ಸಲ್ಲಿಸಿದಳು, ಅವಳು ನಿಮ್ಮನ್ನು ಎಷ್ಟು ಗೌರವಿಸುತ್ತಿದ್ದಳು ಎಂಬುದು ನಿಮಗೆ ನೆನಪಾಗುತ್ತದೆ ಎಂದನು. ಅಭಿನವ್ನ ಮಾತು ಕೇಳಿ ಶೀಲಾ ತಕ್ಷಣ ಕೆಲವು ವಸ್ತುಗಳನ್ನು ಪ್ಯಾಕ್ ಮಾಡಿ ಬ್ಯಾಗನ್ನು ತೆಗೆದುಕೊಂಡು ತನ್ನ ಗಂಡನೊಂದಿಗೆ ಮನೆ ಬಿಟ್ಟು ಹೋಗಲು ರೆಡಿಯಾದಳು. ಶೀಲಾಗೆ ಇದ್ದಕ್ಕಿದ್ದಂತೆ ಏನೋ ನೆನಪಾಯಿತು. ಅವಳು ಹಿಂತಿರುಗಿ ಸಾವಕಾಶವಾಗಿ ಹೇಳಿದಳು, ಅಮ್ಮ, ನನ್ನ ಆಭರಣಗಳು ಎಲ್ಲಿವೆ? ಕನಿಷ್ಠ ಪಕ್ಷ ಅವುಗಳನ್ನು ನನಗೆ ಕೊಡಿ. ಅವು ನನ್ನ ತಾಯಿ ನನಗೆ ಕೊಟ್ಟಿದ್ದರು. ಆಗ ಸುಮತಿ ವ್ಯಂಗ್ಯವಾಗಿ ನಕ್ಕು, ನೀನು ಯಾವ ಆಭರಣದ ಬಗ್ಗೆ ಮಾತನಾಡುತ್ತಿದ್ದೀಯಾ? ನಿನ್ನ ಆಭರಣಗಳನ್ನು ಮಾರಿ ನಿನ್ನ ಗಂಡನಿಗೆ ಇಷ್ಟು ದಿನ ಚಿಕಿತ್ಸೆ ಕೊಡಿಸಿದ್ದೇನೆ. ಈಗ ನನ್ನ ಬಳಿ ನಿಮ್ಮ ಯಾವುದೇ ವಸ್ತುಗಳು ಇಲ್ಲ ಎಂದು ಹೇಳಿ, ನೀವು ಒಬ್ಬರನ್ನೊಬ್ಬರು ತುಂಬಾ ಪ್ರೀತಿಸುತ್ತೀರಿ, ಹಾಗಾದರೆ ಹೋಗಿ, ಈಗ ನಿಮ್ಮ ಮನೆಯನ್ನು ನೀವೇ ಕಟ್ಟಿಕೊಳ್ಳಿ ಎಂದರು. ಹೇಗಾದರೂ ಗಂಡ ಒಳ್ಳೆಯವನಾಗಿದ್ದರೆ ವನವಾಸವನ್ನು ಸುಲಭವಾಗಿ ಕಳೆಯಬಹುದು ಎಂದು ಹೇಳಲಾಗುತ್ತದೆ ಎಂದು ಶೀಲಾ ತನ್ನ ಮನಸ್ಸಿನಲ್ಲಿ ಅಂದುಕೊಂಡು, ಅತ್ತೆ, ನೀವು ನನ್ನ ತಾಯಿಯ ಆಭರಣಗಳನ್ನು ಮಾತ್ರವಲ್ಲದೆ ನನ್ನ ನಂಬಿಕೆಯನ್ನು ಸಹ ಮಾರಿದ್ದೀರಿ ಎಂದು ಹೇಳಿದಳು. ತಾಯಿಯನ್ನು ಈ ರೂಪದಲ್ಲಿ ನೋಡಿ ಅಭಿನವ್ ಆಘಾತಕ್ಕೊಳಗಾದನು. ಅವನು ತನ್ನ ಹೆಂಡತಿಯ ಕೈ ಹಿಡಿದು ಮನೆಯಿಂದ ಹೊರಟು ಹೋದನು. ಶೀಲಾ ಮತ್ತು ಅಭಿನವ್ ತಮ್ಮ ಸ್ನೇಹಿತರ ಸಹಾಯದಿಂದ ಒಂದು ಸಣ್ಣ ಮನೆಯನ್ನು ಬಾಡಿಗೆ ಪಡೆದರು. ಒಡೆದು ಹೋದ ಗೋಡೆಗಳು ಮತ್ತು ಮುರಿದ ಕಿಟಕಿಗಳು ಹೊಂದಿದ ಒಂದು ಚಿಕ್ಕ ಮನೆಯಲ್ಲಿ ತಮ್ಮ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಿದರು. ಶೀಲಾ ಅಷ್ಟಕ್ಕೆ ಸುಮ್ಮನಾಗದೆ, ನನಗೆ ನನ್ನ ಹಕ್ಕು ಬೇಕು ಎಂದು ತನ್ನ ಪೋಷಕರಿಂದ ಸಹಾಯ ಪಡೆದು ವಕೀಲರೊಂದಿಗೆ ಮಾತನಾಡಿದಳು. ಅವಳು ತನ್ನ ಮದುವೆಯಾದ ದಾಖಲೆಗಳ ವಿವರಗಳನ್ನು, ತನ್ನ ತಾಯಿ ಮನೆಯಿಂದ ಪಡೆದ ಆಭರಣಗಳ ಪಟ್ಟಿಯನ್ನು ತೆಗೆದುಕೊಂಡು ಅತ್ತೆಯ ಮೇಲೆ ಕೇಸ್ ಹಾಕಿದಳು. ಕೆಲವೇ ವಾರಗಳಲ್ಲಿ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಯಿತು. ಅದನ್ನು ಕೇಳಿ ಅವಳ ಅತ್ತೆ ಸುಮತಿ ಮತ್ತು ರೋಹಿತ್ ಆಘಾತಕ್ಕೊಳಗಾದರು. ಸೊಸೆ ನನ್ನನ್ನು ನ್ಯಾಯಾಲಯಕ್ಕೆ ಎಳೆದು ತರುತ್ತಾಳೆ ಎಂದು ಸುಮತಿ ತಿಳಿದಿರಲಿಲ್ಲ. ಆದರೆ ಶೀಲಾ ಇನ್ನು ಮುಂದೆ ಅಭಿಗೆ ಯಾವುದೇ ರೀತಿಯ ಅನ್ಯಾಯ ಆಗಬಾರದೆಂದು ಬಯಸಿದಳು. ನ್ಯಾಯಾಲಯವು ಸಹ ಶೀಲಾಳ ಪರವಾಗಿ ತೀರ್ಪು ನೀಡಿತು. ಆಸ್ತಿಯಲ್ಲಿ ತನ್ನ ಗಂಡನ ಪಾಲನ್ನು ಮತ್ತು ಅವಳ ಆಭರಣಗಳ ಬದಲಾಗಿ ಹಣವನ್ನು ಕೊಡಬೇಕೆಂದು ನ್ಯಾಯಾಲಯ ತೀರ್ಪು ನೀಡಿತು. ಮತ್ತೆ ಶೀಲಾ ತನ್ನ ಪತಿಯ ಚಿಕಿತ್ಸೆಯನ್ನು ಖಾಸಗಿ ಆಸ್ಪತ್ರೆಯಲ್ಲಿ ಪ್ರಾರಂಭಿಸಿದಳು. ಅವಳು ಒಂದು ಸಣ್ಣ ಬಟ್ಟೆ ಅಂಗಡಿಯನ್ನು ತೆರೆದಳು. ಹೀಗೆ ಆನ್ಲೈನ್ ಆರ್ಡರ್ಗಳನ್ನು ತೆಗೆದುಕೊಳ್ಳುತ್ತಾ ವ್ಯಾಪಾರವನ್ನು ಚೆನ್ನಾಗಿ ಪ್ರಾರಂಭಿಸಿದಳು. ಕೆಲವು ತಿಂಗಳುಗಳಲ್ಲಿ ಅಭಿನ ಸ್ಥಿತಿ ಸುಧಾರಿಸಲು ಪ್ರಾರಂಭಿಸಿತು. ಅವನು ಸಹ ತನ್ನ ಹೆಂಡತಿಯೊಂದಿಗೆ ಕೆಲಸ ಮಾಡಲು ಪ್ರಾರಂಭಿಸಿದ. ಇಬ್ಬರೂ ಒಟ್ಟಿಗೆ ತುಂಬಾ ಕಷ್ಟಪಟ್ಟು ಕೆಲಸ ಮಾಡುತ್ತಿದ್ದರು. ಎರಡು ವರ್ಷಗಳಲ್ಲಿ ಅಭಿ ತನ್ನ ಕಾಯಿಲೆಯಿಂದ ಮುಕ್ತನಾದ. ಹೀಗೆ ಕಷ್ಟಪಟ್ಟು ಕೆಲಸ ಮಾಡುತ್ತಾ ಇಬ್ಬರೂ ಒಂದು ಸಣ್ಣ ಸುಂದರವಾದ ಮನೆಯನ್ನು ಕಟ್ಟಿದರು. ಹೀಗೆ ಕಾಲ ಕಳೆಯುತ್ತಾ ಅವರ ಜೀವನದಲ್ಲಿ ಹಣ ಮತ್ತು ಪ್ರೀತಿಗೆ ಯಾವುದೇ ಕೊರತೆ ಇರಲಿಲ್ಲ. ಮತ್ತೊಂದೆಡೆ ಸುಮತಿಗೆ ಕೂಡ ವಯಸ್ಸಾಗಿತ್ತು. ಗಂಭೀರ ಕಾಯಿಲೆಯಿಂದ ಬಳಲುತ್ತಿದ್ದಳು. ಯಾವಾಗಲೂ ಸುಸ್ತಿನಿಂದ ಇರುತ್ತಿದ್ದಳು. ಡಾಕ್ಟರ್ ಅವರ ಆರೋಗ್ಯ ತುಂಬಾ ಗಂಭೀರವಾಗಿದೆ. ಅವರಿಗೆ ಹೆಚ್ಚು ಸಮಯ ಉಳಿದಿಲ್ಲ ಎಂದು ಹೇಳಿದರು. ರೋಹಿತ್ ಮತ್ತು ಅವನ ಹೆಂಡತಿ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಒಂದು ದಿನ ಸುಮತಿ ರೋಹಿತ್ಗೆ ಫೋನ್ ಮಾಡಿ, ಮಗನೇ ನನಗೆ ಹುಷಾರಿಲ್ಲ, ನನ್ನನ್ನು ಡಾಕ್ಟರ್ ಬಳಿ ಕರೆದುಕೊಂಡು ಹೋಗು ಎಂದು ಹೇಳಿದರು. ರೋಹಿತ್ ಕೋಪದಿಂದ ನನಗೆ ಅಷ್ಟೊಂದು ಬಿಡುವಿಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತೆಗೆದುಕೋ ಎಂದು ಹೇಳಿದ. ಮತ್ತು ನೀವು ಒಪ್ಪಿಕೊಂಡರೆ ನಿಮ್ಮನ್ನು ವೃದ್ಧಾಶ್ರಮಕ್ಕೆ ಹೋಗಿ ಬಿಟ್ಟು ಬರುತ್ತೇನೆ. ಇಲ್ಲಿ ಯಾರಿಗೂ ನಿಮ್ಮನ್ನು ನೋಡಿಕೊಳ್ಳಲು ಸಮಯವಿಲ್ಲ. ರೋಹಿತ್ನ ಮಾತು ಕೇಳಿ ಸುಮತಿ ತುಂಬಾ ಅಳತೊಡಗಿದಳು. ಅವಳು ದುಃಖದಿಂದ, ಮಗನೇ ನೀನು ಏನು ಹೇಳುತ್ತಿದ್ದೀಯಾ? ನನ್ನನ್ನು ವೃದ್ಧಾಶ್ರಮಕ್ಕೆ ಕಳುಹಿಸುತ್ತೀಯಾ? ನಾನು ನಿನಗೆ ಹೊರೆಯಾಗಿ ಬಿಟ್ಟೆನೆ ಎಂದು ಕೇಳಿದಳು. ಆಗ ರೋಹಿತ್, ಅಣ್ಣ ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ನೀವು ಅವನ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಾ? ನೀವು ಅವನನ್ನು ಮನೆಯಿಂದ ಹೊರಗೆ ಕಳಿಸಿದ್ದೀರಿ. ಅಂದ ಮೇಲೆ ನಾನೇಕೆ ನಿಮ್ಮ ಜವಾಬ್ದಾರಿಯನ್ನು ತೆಗೆದುಕೊಳ್ಳಲಿ ಎಂದು ರೋಹಿತ್ ನಿರಾಳವಾಗಿ ಹೇಳಿದನು. ಅವನ ಮಾತುಗಳನ್ನು ಕೇಳಿ ಸುಮತಿ ಮೌನವಾದರು. ಅಂದು ಅವಳು ಮಾಡಿದ ಪಾಪ ಇಂದು ಅವಳನ್ನು ಸುತ್ತಿಕೊಂಡಿತು. ಇತ್ತ ರೋಹಿತನ ಹೆಂಡತಿ ಕೂಡ ಅವರು ದಿನವಿಡೀ ಮನೆಯಲ್ಲಿ ಮಲಗಿ ಮನೆಯನ್ನು ಹೊಲಸು ಮಾಡುತ್ತಿದ್ದಾರೆ, ಆದ್ದರಿಂದ ಅವರನ್ನು ವೃದ್ಧಾಶ್ರಮದಲ್ಲಿ ಬಿಡಿ ಎಂದು ಗಂಡನಿಗೆ ಹೇಳಿದಳು. ಮಾರನೇ ದಿನವೇ ರೋಹಿತ್ ಸುಮತಿಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟು ಬರಲು ಸಿದ್ಧನಾದನು. ಸುಮತಿ ಗಾಡಿಯಲ್ಲಿ ಕುಳಿತುಕೊಂಡು ದಾರಿಯುದ್ದಕ್ಕೂ ಅಳುತ್ತಿದ್ದಳು ಮತ್ತು ನನ್ನ ಕೊನೆಯ ದಿನವನ್ನು ನನ್ನ ಮನೆಯಲ್ಲಿ ಕಳೆಯುತ್ತೇನೆ ಎಂದು ಮಗನಿಗೆ ಬೇಡಿಕೊಳ್ಳುತ್ತಿದ್ದಳು. ಆದರೆ ರೋಹಿತ್ ಅವಳ ಮಾತನ್ನು ಕೇಳಲಿಲ್ಲ. ವೃದ್ಧಾಶ್ರಮ ತಲುಪಿದ ನಂತರ ಸುಮತಿ ನನ್ನ ಜೀವನದಲ್ಲಿ ಮಾಡಿದ ಪಾಪಗಳು ಇಂದು ವೃದ್ಧಾಶ್ರಮದಲ್ಲಿ ಒಂಟಿಯಾಗಿ ಇರಲು ಕಾರಣ ಎಂದು ಅರಿತುಕೊಂಡಳು. ಕೊನೆಗೆ ಎರಡು ತಿಂಗಳೊಳಗೆ ಅವಳು ವೃದ್ಧಾಶ್ರಮದಲ್ಲಿ ಪ್ರಾಣ ಬಿಟ್ಟಳು. ತನ್ನ ಜೀವನದ ಕೊನೆಯಲ್ಲಿ ಅವಳು ಮನಸ್ಸಿನಲ್ಲಿ ತನ್ನ ಹಿರಿಯ ಮಗ ಮತ್ತು ಸೊಸೆಗೆ ಮಾಡಿದ ಪಾಪದ ಕೆಲಸವನ್ನು ನೆನೆಸಿಕೊಂಡು ಪಶ್ಚಾತ್ತಾಪ ಪಡುತ್ತಿದ್ದಳು. ಬಹುಶಃ ಅದಕ್ಕಾಗಿಯೇ ಅವಳಿಗೆ ಈ ಶಿಕ್ಷೆಯಾಗಿರಬಹುದು. ಸ್ನೇಹಿತರೆ, ಸಂಬಂಧಗಳ ಮಹತ್ವ ಯಾರೂ ನಿರ್ಲಕ್ಷಿಸಬಾರದು. ಏಕೆಂದರೆ ಕಾಲಚಕ್ರ ತಿರುಗಿದಾಗ ಕೊನೆಯಲ್ಲಿ ಒಂಟಿತನ ಮತ್ತು ಪಶ್ಚಾತ್ತಾಪ ಮಾತ್ರ ಅವರ ಜೊತೆ ಉಳಿಯುತ್ತದೆ. ಒಬ್ಬ ವ್ಯಕ್ತಿಯ ನಡವಳಿಕೆ ಮತ್ತು ಅಹಂಕಾರವು ಅವನನ್ನು ತನ್ನ ತಪ್ಪುಗಳನ್ನು ಅರ್ಥ ಮಾಡಿಕೊಳ್ಳುವ ಸಮಯ ಪಡೆಯುವ ಪರಿಸ್ಥಿತಿಗೆ ಕರೆದೊಯ್ಯುತ್ತದೆ. ಆದರೆ ಅಷ್ಟೊತ್ತಿಗೆ ಅದು ತುಂಬಾ ತಡವಾಗಿರುತ್ತದೆ. ಹಾಗಾದರೆ ಸ್ನೇಹಿತರೆ, ಈ ಕತೆ ನಿಮಗೂ ಇಷ್ಟವಾಯಿತು ಎಂದು ಭಾವಿಸುತ್ತೇನೆ ಮತ್ತು ಇನ್ನಷ್ಟು ಹೊಸ ಕತೆಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.